ನಮಸ್ಕಾರ. ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ರಂಜಾನ್ ಹಬ್ಬದ ನಿಮಿತ್ತವಾಗಿ ಸರ್ಕಾರಿ ನೌಕರರಿಗೆ ಒಂದು ಗಂಟೆ ಮುಂಚೆನೆ ಅವರಿಗೆ ಬಿಡುವನ್ನು ಮಾಡಿಕೊಟ್ಟಿದೆ. ಇದನ್ನು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಸೊ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನವಾದಂಥ ಹಕ್ಕನ್ನು ಕೊಟ್ಟಿದ್ದಾರೆ. ಅದು ಯಾವುದೇ ಆಚರಣೆ ಇದ್ರೂ ಕೂಡ ಎಲ್ಲರಿಗೂ ಕೂಡ ಅವಕಾಶವನ್ನು ಮಾಡಿಕೊಡಬೇಕು ಅಂತೇಳಿ. ಅದಲ್ಲದೆ ಸೆಕ್ಯುಲರ್ ಅನ್ನುವಂಥ ಶಬ್ದ, ಜಾತ್ಯತೀತ ಅನ್ನುವಂಥ ಶಬ್ದದ ಹಿನ್ನೆಲೆಯಲ್ಲಿ ಒಂದು ಜಾತಿಯವರಿಗೆ, ಒಂದು ಧರ್ಮದವರಿಗೆ ಆಚರಣೆಗೆ ಅವಕಾಶ ಮಾಡಿಕೊಡುವಂಥದ್ದು ಇದು ಖಂಡನೀಯವಾದ, ಇದು ತಪ್ಪಿದು. ಹಾಗಾದರೆ ಹಿಂದೂಗಳಿಗೆ ಸಾಕಷ್ಟು ಈಗ ಶಿವರಾತ್ರಿ ಉಪವಾಸ ಇದೆ, ಆಷಾಢ ಏಕಾದಶಿ ಉಪವಾಸ ಇರುತ್ತೆ, ಹೀಗೆ ನಿರಂತರವಾಗಿ ಉಪವಾಸಗಳಿರ್ತವೆ. ಹಾಗಾದರೆ ಆ ಉಪವಾಸಕ್ಕೆ ನೀವು ಅವಕಾಶ ಮಾಡಿಕೊಡ್ತೀರಾ? ಹಾಗೇನಾದರೂ ಅವಕಾಶ ಮಾಡಿಕೊಡೋದಾದರೆ ಇಡೀ ಸರ್ಕಾರಿ ಕಚೇರಿಗಳೇ ಖಾಲಿ ಆಗ್ತವೆ. ಸೊ ಸರ್ಕಾರಿ ಕಚೇರಿ ಅಂತನ್ನುವಂಥದ್ದು ಇದು ಧರ್ಮಾತೀತ, ಜಾತ್ಯತೀತವಾದಂಥದ್ದು, ಎಲ್ಲರೂ ಕೂಡ ಅಲ್ಲಿ ಸಮಾನವಾಗಿ ಕೆಲಸ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿರುತ್ತೆ. ಹಾಗಾದರೆ ಈ ರೀತಿಯ ತುಷ್ಟೀಕರಣದ ಹಿನ್ನೆಲೆಯಲ್ಲಿ ಒಂದು ಮತ ಬ್ಯಾಂಕದ ದೃಷ್ಟಿಕೋನ ಇಟ್ಟುಕೊಂಡು ಕಾಂಗ್ರೆಸ್ಸು ಇದು ನಿರಂತರವಾಗಿ ಅವರನ್ನು ಓಲೈಸುವಂಥ ಪ್ರಕ್ರಿಯೆ ಹಿನ್ನೆಲೆಯಲ್ಲೇ ಇವತ್ತು ತೆಲಂಗಾಣದಲ್ಲಿ ಮಾಡ್ತಾ ಇರೋದು, ಆಂಧ್ರ ಪ್ರದೇಶದಲ್ಲಿ ಮಾಡ್ತಾ ಇರುವಂಥದ್ದು ಖಂಡನೀಯವಾದ್ದು, ಇದು ತಪ್ಪು. ಕರ್ನಾಟಕದಲ್ಲೂ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಹುಸೇನ್ ಕೂಡ ಇವತ್ತು ಉಪಾಧ್ಯಕ್ಷರಾದಂಥ ಅವರು ವಿನಂತಿಯನ್ನು ಮಾಡಿದ್ದಾರೆ, ನಮಗೂ ಅವಕಾಶ ಮಾಡಿಕೊಡಿ ಅಂತೇಳಿ. ಇದೇ ಇದೇ ಹೇಳೋದು, ಇದು ಇದು ಇದೊಂದು ರೋಗ, ಇದು ಇದೊಂದು ಕ್ಯಾನ್ಸರ್, ಇದು ವೈರಸ್. ಇದು ಒಂದು ಕಡೆ ಕೊಟ್ಟ ತಕ್ಷಣ ಇನ್ನೊಂದು ಕಡೆಗೆ ಅದನ್ನು ಹರಡಿಸುವಂಥ, ಅದನ್ನು ತಗೊಳ್ಳುವಂಥ ಮಾನಸಿಕತೆ ಇದು. ಸೊ ಇವತ್ತು ಉಪವಾಸದ ಹಿನ್ನೆಲೆಯಲ್ಲಿ ಒಂದು ಗಂಟೆ ಕೇಳ್ತಾರೆ, ನಾಳೆ ಇನ್ನು ಶುಕ್ರವಾರ ಫುಲ್ ಡೇ ನಮಗೆ ನಮಾಜ್ಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ. ಈ ರೀತಿಯ ತುಷ್ಟೀಕರಣಕ್ಕೆ ಇದಕ್ಕೆ ಎಂಡ್ ಇಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಸರ್ಕಾರ ಬೇಜವಾಬ್ದಾರಿತನದಿಂದ ನಡ್ಕೊಳ್ಳದೆ, ಕರ್ನಾಟಕ ಸರ್ಕಾರ ಏನಾದರೂ ಈ ರೀತಿಯ ರಂಜಾನ್ ಹಿನ್ನೆಲೆಯಲ್ಲಿ ಒಂದು ಗಂಟೆ ಬಿಡುವು ಮಾಡಿಕೊಟ್ರೆ ಹಿಂದೂಗಳು ಕೂಡ ನಾವು ಬೇಡಿಕೆ ಇಡ್ತೇವೆ ಅಷ್ಟೇ ಅಲ್ಲ, ಇದರ ವಿರುದ್ಧ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತನ್ನುವಂಥದ್ದು ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.